ಶಿವಾಯ ಸಮಸ್ತ ವೀರಶೈವ ಲಿಂಗಾಯತರಿಗೆ ಶರಣು ಶರಣಾರ್ಥಿಗಳು ಇಂದು ನಾವು ವೀರಶೈವ ಧರ್ಮದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ ಈ ವೀರಶೈವ ಧರ್ಮ ಸನಾತನವಾಗಿರುವಂಥ ಧರ್ಮ ಜಗದ್ಗುರು ಪಂಚಾಚಾರ್ಯರು ಪಂಚಲಿಂಗಗಳಿಂದ ಉದ್ಭವಿಸಿ ಪಂಚಪೀಠಗಳನ್ನು ಸ್ಥಾಪಿಸಿ ಈ ವೀರಶೈವ ಧರ್ಮವನ್ನು ಸ್ಥಾಪಿಸಿರುವಂಥ ಪರಮ ಪವಿತ್ರ ಧರ್ಮ ಈ ವೀರಶೈವ ಧರ್ಮವನ್ನು ಹನ್ನೆರಡನೆಯ ಶತಮಾನದಲ್ಲಿ ಬಸವಾದಿ ಶಿವಶರಣರು ಕೂಡ ಸ್ವೀಕರಿಸಿ ವಿಸ್ತೃತ ಪ್ರಚಾರವನ್ನು ಮಾಡಿರುವಂತಹದ್ದು ಎಲ್ಲರಿಗೂ ತಿಳಿದಿರುವಂಥ ವಿಷಯ ಆದ್ದರಿಂದ ವೀರಶೈವ ಧರ್ಮದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮುಖ್ಯವಾಗಿ ಮಾಡಬೇಕಾಗಿರುವಂಥ ಕೆಲಸ ಏನು ಅಂತ ಕೇಳಿದರೆ ಧಾರಣೆ ಮೊದಲು ಲಿಂಗಧಾರಣೆಯನ್ನು ತಪ್ಪದೇ ಪ್ರತಿಯೊಬ್ಬ ವೀರಶೈವ ಲಿಂಗಾಯಿತರು ಮಾಡಿಕೊಳ್ಳೇಬೇಕು ಎನ್ನುವಂಥದ್ದು ಈ ಒಂದು ಧರ್ಮದ ನಿಯಮ ಯಾವ ರೀತಿಯಾಗಿ ದೇವರಿಲ್ಲದ ದೇವಾಲಯಕ್ಕೆ ಒಂದು ಬೆಲೆ ಇರುವುದಿಲ್ಲವೋ ಅದೇ ರೀತಿಯಾಗಿ ವೀರಶೈವನಾಗಿ ಹುಟ್ಟಿ ಲಿಂಗಧಾರಣೆಯನ್ನು ಮಾಡಿಕೊಳ್ಳದೇ ಇದ್ದರೆ ಅಂಥ ಮನುಷ್ಯನಿಗೆ ಯಾವುದೇ ಬೆಲೆ ಇಲ್ಲ ಅನ್ನುವಂಥದ್ದನ್ನು ನಮ್ಮ ಧರ್ಮ ತಿಳಿಪಡಿಸ್ತಾ ಇದೆ ಆದ್ದರಿಂದ ಗುರುವಿನ ಕರುಣೆಯಿಂದ ಗುರುವಿನಿಂದ ಇಷ್ಟಲಿಂಗಧಾರಣೆಯನ್ನು ತಪ್ಪದೇ ಮಾಡಿಕೊಳ್ಳಬೇಕು ಲಿಂಗ ದೀಕ್ಷೆಯನ್ನು ಪಡಿಬೇಕು ಯಾರೂ ಲಿಂಗ ದೀಕ್ಷೆಯನ್ನು ಪಡೆಯುವುದಿಲ್ಲವೋ ಅಂಥವನಿಗೆ ಮೋಕ್ಷವೇ ಇಲ್ಲ ಎನ್ನುವಂಥ ಒಂದು ಮಾತುಗಳನ್ನು ಈ ಧರ್ಮದ ಮೂಲ ಗ್ರಂಥಗಳು ನಮಗೆ ತಿಳಿಪಡಿಸ್ತಾ ಇದ್ದಾವೆ ವೀರಶೈವ ಧರ್ಮಗ್ರಂಥವಾಗಿರುವಂಥ ಶ್ರೀ ಸಿದ್ಧಾಂತ ಶಿಖಾಮಣಿಯಲ್ಲಿ ಆ ಅಗಸ್ತ್ಯ ಮಹರ್ಷಿಗೆ ರೇಣುಕ ಭಗವತ್ಪಾದರು ಹೇಳುವಂತಹ ಸಂದರ್ಭದಲ್ಲಿ ಶ್ರೀ ಸಿದ್ಧಾಂತ ಶಿಖಾಮಣಿಯ ಆರನೆಯ ಪರಿಚ್ಛೇದದ ಮೂವತ್ತೇಳನೆಯ ಶ್ಲೋಕದಲ್ಲಿ ಈ ಒಂದು ಲಿಂಗ ಅನ್ನುವಂಥ ಈ ಒಂದು ಶಬ್ದಕ್ಕೆ ಅರ್ಥ ಏನು ಇನ್ ಇಷ್ಟಕ್ಕೂ ಲಿಂಗ ಅಂದರೆ ಏನು ಅನ್ನುವಂಥದ್ದನ್ನು ಒಂದು ಶ್ಲೋಕದ ಮುಖಾಂತರ ತಿಳಿಪಡಿಸ್ತಾ ಇದೆ ಲಯಂ ಗಿಯತ್ರವ ಜಗದೇತಚ್ಚರಾಚರಂ ಪುನಃ ಪುನಃಸಮುತ್ಪತ್ತಿಂ ಬ್ರಹ್ಮ ಬ್ರಹ್ಮಶಾಶ್ವತಂ ಅಂದರೆ ಲಿಂಗ ಅಂತಂದರೆ ಏನು ಅಂತ ಕೇಳಿದರೆ ಯಾವಾಗಲೂ ಶಾಶ್ವತವಾಗಿರುವಂತಹದ್ದು ಅದಕ್ಕೆ ನಾಶ ಅನ್ನುವಂಥದ್ದೇ ಇಲ್ಲ ಈ ಪ್ರಪಂಚ ನಮಗೆ ಕಣ್ಣಿಗೆ ಕಾಣುವಂತಹ ಪ್ರಪಂಚ ಎಲ್ಲಿ ನಾಶವನ್ನು ಹೊಂದುತ್ತದೆಯೋ ಮತ್ತು ಎಲ್ಲಿ ಎಲ್ಲಿ ಉತ್ಪತ್ತಿಯವಾಗುತ್ತದೆಯೋ ಆ ಬ್ರಹ್ಮ ಬ್ರಹ್ಮಶಾಶ್ವತವಾಗಿರುವಂತಹದ್ದೇ ಲಿಂಗ ಆ ಲಿಂಗದಿಂದನೇ ಉದ್ಭವಿಸ್ತದೆ ಆ ಲಿಂಗದೊಳಗನೆ ಐಕ್ಯ ಆಗ್ತದೆ ಆದರೆ ಲಿಂಗ ಮಾತ್ರ ಶಾಶ್ವತವಾಗಿರುತ್ತದೆ ಅದಕ್ಕೆ ಯಾವಾಗಲೂ ಇರುವಂತಹದ್ದು ಶಾಶ್ವತವಾಗಿರುವಂತಹದ್ದು ಲಿಂಗ ಎನ್ನುವಂಥ ಮಾತನ್ನು ಅವರು ತಿಳಿಪಡಿಸಿದ್ದಾರೆ ಅಂತಹ ಶಾಶ್ವತವಾಗಿರುವಂಥ ಲಿಂಗವನ್ನು ನಾವು ತಪ್ಪದೇ ಧಾರಣೆಯನ್ನು ಮಾಡ್ಕೋಬೇಕು ಶ್ರೀ ಸಿದ್ಧಾಂತ ಶಿಖಾಮಣಿಯ ಆರನೆಯ ಪರಿಚ್ಛೇದದ ಐವತ್ತೊಂದನೆಯ ಶ್ಲೋಕದಲ್ಲಿ ಭಗವತ್ಪಾದವರು ಹೇಳ್ತಾರೆ ಇಷ್ಟಲಿಂಗಮಿದಂ ಸಾಕ್ಷಾತ್ ಅನಿಷ್ಟ ಪರಿಹಾರಕಂ ಧಾರಯೇದವಧಾನೇನ ಶರೀರೇ ಸರ್ವದಾ ಬುಧಹ ಅನ್ನುವಂಥ ಮಾತನ್ನು ತಿಳಿಪಡಿಸ್ತಾರೆ ಅಂದರೆ ಈ ಇಷ್ಟಲಿಂಗ ಧಾರಣೆ ಎನ್ನುವಂಥದ್ದು ಒಂದು ಪುಣ್ಯಪ್ರದವಾಗಿರುವಂಥದ್ದು ಅಷ್ಟೇ ಅಲ್ಲ ಸರ್ವ ಪಾಪ ನಾಶನವನ್ನು ಮಾಡುವಂತಹದ್ದು ಅಷ್ಟೇ ಅಲ್ಲ ಇಷ್ಟಾರ್ಥವನ್ನು ಕೂಡ ಕೊಡುವಂಥ ಶಕ್ತಿ ಈ ಇಷ್ಟಲಿಂಗದಲ್ಲಿದೆ ಎನ್ನುವಂಥ ಮಾತನ್ನು ತಿಳಿಪಡಿಸ್ತಾರೆ ಅದಕ್ಕೆ ಜ್ಞಾನಿಗಳಾಗಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಆ ಇಷ್ಟಲಿಂಗವನ್ನು ತಪ್ಪದೇ ಧಾರಣೆಯನ್ನು ಮಾಡಿಕೋಬೇಕು ಆ ಗುರುವಿನಿಂದ ದೀಕ್ಷೆಯನ್ನು ಪಡೆದುಕೋಬೇಕು ಅವನಿಗೆ ಮೋಕ್ಷ ಅನ್ನುವಂಥದ್ದು ಸಿಗುತ್ತಾ ಇದೆ ಅಂಥೇಳಿ ಧರ್ಮಗ್ರಂಥದಲ್ಲಿ ತಿಳಿಪಡಿಸ್ತಾರೆ ಈ ಇಷ್ಟಲಿಂಗವನ್ನು ಯಾವ ರೀತಿಯಾಗಿ ನಾವು ಕಾಣಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ ಆ ಸಿದ್ಧಾಂತ ಶಿಖಾಮಣಿಯ ಆರನೆಯ ಪರಿಚ್ಛೇದ ಇಪ್ಪತ್ತಾರನೇ ಶ್ಲೋಕದಲ್ಲಿ ಹೇಳ್ತಾರೆ ಪ್ರಾಣವದ್ಧ ಪ್ರಾಣಲಿಂಗ ಮಿದಂ ತವ ನ ವಿಯೋಜಯ ದೇಹತಃ ವೀರಶೈವನೇ ಕೇಳು ಇದು ಕೇವಲ ಇಷ್ಟಲಿಂಗ ಮಾತ್ರವಲ್ಲ ಇದು ನಿನ್ನ ಪ್ರಾಣಲಿಂಗವು ಕೂಡ ಹೌದು ಇದನ್ನು ನಿನ್ನ ಪ್ರಾಣ ಸಮಾನವಾಗಿ ಧರಿಸಬೇಕು ನಿನ್ನ ಪ್ರಾಣ ಸಮಾನವಾಗಿ ನೋಡಿಕೊಳ್ಬೇಕು ಎಂದು ಕೂಡ ಆ ಲಿಂಗ ಪೂಜೆಯಲ್ಲಾಗಲಿ ಆ ಲಿಂಗವನ್ನು ಹಿಡಿದುಕೊಳ್ಳುವಲ್ಲಾಗಲಿ ಅಜಾಗೃತೆ ಇರಬಾರದು ಅದನ್ನು ಪ್ರಾಣ ಸಮಾನವಾಗಿ ಭಾವನೆ ಮಾಡ್ಕೋಬೇಕು ಅಷ್ಟೇ ಅಲ್ಲ ಯಾವುದೇ ಪ್ರದೇಶವಾಗಲಿ ಯಾವುದೇ ಸಮಯದಲ್ಲಾಗಲಿ ಈ ಇಷ್ಟಲಿಂಗದಿಂದ ಈ ದೇಹದಿಂದ ಇಷ್ಟಲಿಂಗವನ್ನು ಬೇರ್ಪಡಿಸಬಾರದು ಬೇರೆ ಮಾಡಬಾರದು ಯಾವುದೇ ಸಮಯದಲ್ಲಾಗಲಿ ಯಾವುದೇ ಕ್ಷೇತ್ರದಲ್ಲಾಗಲಿ ಎಲ್ಲಿ ಹೋದರೂ ಕೂಡ ಈ ಲಿಂಗವನ್ನು ದೇಹದಿಂದ ಹೊರಗೆ ತೆಗಿಬಾರದು ಎನ್ನುವಂಥ ಒಂದು ನಿಯಮ ಭಾಳಷ್ಟು ಜನ ಹೇಳ್ತಾರೆ ನಾವು ಅಲ್ಲಿ ಹೋಗ್ತಾ ಇರ್ತೀವಿ ಹೀಗಾಗಿ ಲಿಂಗ ಪೂಜೆಯನ್ನು ಮಾಡಿ ಮನೆಯಲ್ಲಿ ಜಗಲಿ ಮೇಲೆ ಇಡ್ತೀವಿ ಅನ್ನುವಂಥದ್ದು ಅದು ಸರಿಯಾಗಿರುವಂಥ ನಿಯಮ ಅಲ್ಲ ವೀರಶೈವ ಆಗಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಯಾವಾಗಲೂ ಕೂಡ ಒಂದು ಸರಿ ಗುರುಗಳಿಂದ ಧಾರಣೆ ಮಾಡಿಕೊಂಡ ಮೇಲೆ ತನ್ನ ದೇಹದಿಂದ ಆ ಲಿಂಗವನ್ನು ತಗಿಬಾರದು ಎನ್ನುವಂಥ ಒಂದು ನಿಯಮ ಈ ವೀರಶೈವದಲ್ಲಿದೆ ಹೀಗಾಗಿ ಇಂಥ ಒಂದು ಇಷ್ಟಲಿಂಗ ಧಾರಣೆಯನ್ನು ನಾವು ಮಾಡ್ಕೋಬೇಕು ಬಹಳಷ್ಟು ಜನ ಇರುವಂಥ ಈ ಸಂಶಯವನ್ನು ರೇಣುಕ ಭಗವತ್ಪಾದರವರೇ ಅದೇ ಆರನೆಯ ಪರಿಚ್ಛೇದದ ಐವತ್ನಾಲ್ಕನೇ ಶ್ಲೋಕದಲ್ಲಿ ಹೇಳ್ತಾರೆ ಲಿಂಗದಾರಿ ಸದಾಶುದ್ಧೋ ನಿಜಲಿಂಗಂ ಮನೋರಮ್ ಅರ್ಚೆಯೇದ್ ಗಂಧಪುಷ್ಪಾದ್ಯೈ ಕರಪೀಠೇ ಸಮಾಹಿತ ಎನ್ನುವಂಥ ಮಾತನ್ನು ತಿಳಿಪಡಿಸ್ತಾರೆ ಅಂದರೆ ನಮಗಿರುವಂತಹ ಸಂಶಯವನ್ನು ರೇಣುಕ ಭಗವತ್ಪಾದರು ನಿವಾರಣೆ ಮಾಡುತ್ತಾರೆ ಬಹಳಷ್ಟು ಜನ ನಮಗೆಲ್ಲ ಸಂಶಯ ಇರ್ತದೆ ಲಿಂಗವನ್ನು ಧರಿಸಿ ನಾವು ಅಲ್ಲಿ ಹೋಗಬಹುದೋ ಬ್ಯಾಡೋ ಅಥವಾ ಹೋದರೆ ಏನಾದರೂ ಪಾಪ ಬಂದೀತು ಅನ್ನುವಂಥ ಪಾಪ ಪ್ರಜ್ಞೆ ಭಾವನೆ ನಮ್ಮಲ್ಲಿರುತ್ತದೆ ಆದರೆ ರೇಣುಕ ಭಗವತ್ಪಾದರು ಹೇಳ್ತಾರೆ ಲಿಂಗಧಾರಿ ಸದಾ ಸು ಶುದ್ಧೋ ಲಿಂಗವನ್ನು ಧರಿಸಿರುವಂಥ ವ್ಯಕ್ತಿ ಯಾವಾಗಲೂ ಕೂಡ ಶುದ್ಧ ಎನಿಸ್ಕೊಳ್ತಾನೆ ಅವನು ಯಾವಾಗಲೂ ಕೂಡ ಪರಿಶುದ್ಧವಾಗೇ ಇರುತ್ತಾನೆ ಅವನಿಗೆ ಯಾವುದೇ ಆಗಿರುವಂಥ ಒಂದು ದೋಷಗಳು ಬರುವುದಿಲ್ಲ ಅದಕ್ಕೆ ಅಂತಹ ಇಷ್ಟಲಿಂಗವನ್ನು ತನ್ನ ಎಡಹಸ್ತದಲ್ಲಿಟ್ಟು ಪೂಜೆಯನ್ನು ಮಾಡುವಂಥದ್ದನ್ನು ಮಾತ್ರ ಯಾವುದೇ ವೀರಶೈವರು ಮರಿಬಾರದು ಅನ್ನುವಂಥದ್ದು ಇಂತಹ ಇಷ್ಟಲಿಂಗವನ್ನು ಪೂಜೆ ಮಾಡುವುದರಿಂದ ಈ ಇಷ್ಟಲಿಂಗಾರಾಧನೆ ದೈವೀ ಶಕ್ತಿಯನ್ನು ನಮ್ಮಲ್ಲೊಳಗೆ ನಮ್ಮೊಳಗೆ ತುಂಬುವುದಷ್ಟೇ ಅಲ್ಲ ಮುಕ್ತಿಗೂ ಕೂಡ ಅದಕ್ಕೆ ಕಾರಣವಾಗ್ತದೆ ಹೀಗಾಗಿ ಪ್ರತಿಯೊಬ್ಬ ವೀರಶೈವರು ಲಿಂಗಾಂಗ ಸಾಮರಸ್ಯವನ್ನು ಹೊಂದುವುದಕ್ಕೋಸ್ಕರ ಈ ಇಷ್ಟಲಿಂಗಧಾರಣೆಯನ್ನು ತಪ್ಪದೇ ಮಾಡಿಕೊಂಡು ಲಿಂಗ ಪೂಜೆಯನ್ನು ಮಾಡ್ತಾ ಅವನೂ ಕೂಡ ಆ ಜೀವನ್ಮುಕ್ತಿಯನ್ನು ಪಡೆದುಕೊಳ್ಳಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ ಶರಣು ಶರಣಾರ್ಥಿಗಳು